ಸರ್, ನನಗೆ ಇವತ್ತಂತೂ ಒಂದು ಹರಾಜ್ಮೆಂಟ್ ಅಂತಲೇ ಹೇಳಬೇಕು ಸರ್. ಏಕೆಂದರೆ ಯಾವ ಕರ್ನಾಟಕದ ಕಲಾವಿದನಿಗೂ ಈ ಥರ ಹಿಂಸೆ ಆಗಬಾರ್ದು ಸರ್. ದಯವಿಟ್ಟು ಹೇಳ್ತೀನಿ, ನಾನು ಸಾಕಷ್ಟು ಹೇಳಿದೆ ನನಗೆ ಇಂಥ ವರ್ಕ್ಗಳು ಬೇಡ. ಯಾಕಂದರೆ ನಾನು ನಾನೊಬ್ಬ ಆರ್ಟಿಸ್ಟು, ನಾನೊಬ್ಬ ಹಿಂದೂ ಆಗ್ಬೋದು, ಈ ಪರಶುರಾಮನಿಗೆ ಕೊಡುವಂಥ ಮರ್ಯಾದೆ ಅಂತೂ ದೇವರಣ ಅಲ್ಲ ಸರ್. ಅಷ್ಟರ ಮಟ್ಟಿಗೆ ಅವಮಾನ ಮಾಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ ಸರ್. ಈಗ ಯಾಕಂದರೆ ಒಬ್ಬ ಕಲಾವಿದ ಕೆಲಸನೇ ಮಾಡಬಾರ್ದು ಸರ್. ನಾನು ಅದನ್ನು ಹೇಳಿದೆ, ನನಗೆ ಆಯ್ತು, ನಾನು ಈ ವರ್ಕ್ ಎಲ್ಲ ಬೇಡ, ನಾನು ಬೇರೆ ವರ್ಕ್ ಆದರೂ ಮಾಡ್ಕೊಂಡು ನಾನು ವರ್ಕ್ ಆರ್ಡ್ರ್ ನನಗೇನು ಕೊಟ್ಟಿದ್ರಲ್ಲ ಅದನ್ನು ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ ನನಗೆ ಮೆಟೀರಿಯಲ್ ಕೊಡಿ, ನಾನು ಬೇಕಾದ್ರೆ ನಾನು ವಾಪಸ್ ನಾನು ಅಮೌಂಟ್ ಮಾಡ್ತೀನಿ ಅಂತಲೇ ಹೇಳಿದೆ. ಅವರು ಅದನ್ನೂ ಮಾಡಲ್ಲ, ತನಿಖೆನೂ ಮಾಡಲ್ಲ, ನನಗೆ ವರ್ಕ್ ಮಾಡೋಕ್ಕೂ ಬಿಡಲ್ಲ, ಬರೀ ಹರಾಸ್ಮೆಂಟ್ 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 ಸರ್.
ಯಾವ ರೀತಿ?
ಈಗ ನನಗೆ ಮೊನ್ನೆ ನನಗೆ ಕಾರ್ಕಳ ಕರೆದ್ರು ಸರ್. ನನಗೆ ಟೂ ಡೇಸಲ್ಲಿ ಹೋದೆ. ನನಗೆ ಆಯಿತು, ನಾನು ಕಾರ್ಕಳದಲ್ಲಿ ಈಗ ಫಸ್ಟ್ ಅದಕ್ಕಿಂತ ಮುಂಚಿತವಾಗಿ ನಾವು ಹೈಕೋರ್ಟಲ್ಲಿ ನಮ್ಮ ಕೋರ್ಟ್ ಏನು ಹೇಳುತ್ತು, ನೀನು ಹದಿನೈದು ಸಾವಿರ ವರ್ಕ್ ತೆಗಿ, ನಾಲ್ಕು ತಿಂಗಳು ನೀನು ವರ್ಕ್ ಮುಗಿಸ್ಕೊಡ್ಬೇಕು. ನಿರ್ಮಿತಿ ಕೇಂದ್ರ ನಮಗಾಗಿದೆ. ನಿಜ ಹೇಳ್ಬೇಕು, ನನಗೆ ನನಗೆ ಬೇರೆ ಸರ್ಕಾರಕ್ಕೂ ನನಗೂ ಏನು ಸಂಬಂಧ ಇಲ್ಲ. ಯಾಕಂದ್ರೆ ನಿರ್ಮಿತಿ ಕೇಂದ್ರ ನನಗೂ ಅಗ್ರಿಮೆಂಟ್ ಆಗಿರೋದು. ನಿರ್ಮಿತಿ ಕೇಂದ್ರ ಅವರು ಏನು ಹೇಳ್ತಾರೆ ನಾನು ಮಾಡಿದ್ದೀನಿ, ಅವ್ರಿಗೆ ಏನು ಅಗ್ರಿಮೆಂಟ್ ಮಾಡಬೇಕು ಮಾಡಿಕೊಟ್ಟಿದ್ದೀನಿ. ನಿರ್ಮಿತಿ ಕೇಂದ್ರ ಈಗ ಎಲ್ಲ ನನ್ನ ನಾನು ಏನೇನು ಮಾರ್ಪಾಡು ಮಾಡಬೇಕು ನಾನು ಮಾರ್ಪಾಡು ಮಾಡೋಕ್ಕೂ ಬೇಡ. ನಾನು ಅದನ್ನು ಹೇಳಿದ್ದೀನಿ, ಡಿ ಸಿ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ, ತಗೊಂಡು ಬಂದಿದ್ದೀನಿ. ಫಸ್ಟಲ್ಲಿ ಈಗ ವರ್ಕ್ ಅಲ್ಲಿ ಇತ್ತು ಪೂರ್ತಿ, ಡಿ ಸಿ ಅವ್ರು ಪರ್ಮಿಷನ್ ಕೊಟ್ಟರು, ನಾವು ತೊಗೊಂಡು ಬಂದ್ವಿ ವರ್ಕ್ ತಂದು.
ಕೋರ್ಟ್ ಆರ್ಡರ್
ಹಾಂ, ಕೋರ್ಟ್ ಆರ್ಡರ್ ಅಂತಲ್ಲ, ಡಿ ಸಿ ಅವ್ರು ಪರ್ಮಿಷನ್ ಕೊಟ್ಟರು. ಆಮೇಲೆ ಕೋರ್ಟ್ ಆರ್ಡರ್ ಮಾಡಿದ್ರು, ನೀನು ಇಮಿಡಿಯೇಟಾಗಿ ಅದನ್ನು ವರ್ಕ್ ತೆಗೆದು ನೀನು ನಾಲ್ಕು ತಿಂಗಳು ನೀನು ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ. ಆಯಿತು, ನಾವು ಒಪ್ಕೊಂಡು ನಾವು ವರ್ಕ್ ಮಾಡ್ತಾ ಇದ್ವಿ. ಈಗ ಸಡನ್ನಾಗಿ ನನ್ನ ಮೇಲೆ ಒಂದು ಎಫ್ ಐ ಆರ್ ಹಾಕಿದ್ರು.
ಯಾರು?
ಇದು ಕೃಷ್ಣ ಶೆಟ್ಟಿ ಅಂತ. ಅಂದರೆ ಈಗ ಉದಯ್ ಮುನಿಯಾಲ್ ಅವರು ಇದ್ದಾರಲ್ಲ, ಅವ್ರ ಶಿಷ್ಯ ಅವನು. ಅವ್ನು ಕೃಷ್ಣ ಶೆಟ್ಟಿ ನನ್ನನ್ನು ಸಾಕಷ್ಟು ಸಲ ಕಾಂಟ್ಯಾಕ್ಟ್ ಮಾಡ್ದ, ಮಂಜುನಾಥ್ ಬಂಡವರವರು ಮನೆ ಹತ್ರ ಕರ್ಕೊಂಡು ಹೋದ. ಅಂದರೆ ನೀನು ಸುಳ್ಳು ಹೇಳಬೇಕು, ನನಗಂತ ಸುಳ್ಳು ಹೇಳುವಂಥ ನನ್ನ ಸ್ಥಿತಿ ಇಲ್ಲ.
ಅಲ್ಲಿ ಯಾಕೆ ಕರ್ಕೊಂಡು ಹೋಗಿದ್ದು?
ಅವ್ರದ್ದು ಅವ್ರ ರಾಜಕೀಯ. ಇವತ್ತು ಉದಯ್ ಶೆಟ್ಟಿ ನನಗೆ, ನಾನು ಹೇಳಿದೆ, ನಿನ್ನ ನಾಯಕ ಅಂದ್ರೆ ಯಾವನಾದ್ರೆ ನನಗೇನಪ್ಪ ನಿನ್ನ ನಾಯಕ ಆದರೆ?
ಏನು ಇವತ್ತು ಬಂದಿದ್ರು?
ಹಾಂ ಹೌದು. ಅವನು ಮತ್ತೊಂದು ಹಾಂ ಉದಯ್ ಮುನಿಯಾಲು ಬಂದರು, ನನಗೆ ಕೆಟ್ಟದಾಗಿ ಬಂದ್ರೆ, ನಿನ್ನ ನಾಯಕ ಅದು ಏನು, ನೀನು ಬಿಲ್ಲವ, ನೀನು ಬಿಲ್ಲವರು ಸಪೋರ್ಟ್ ಮಾಡ್ತೀನಿ ನೀನು.
ಯಾರು ಯಾರು ಬಂದಿದ್ರು?
ನಾನು ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಇವರಿಗೆ ಕಲಾವಿದ್ರ ಮೇಲೆ ಕೋಪನೋ ಅಥವಾ ಬಿಲ್ಲಾವಿದ್ರ ಮೇಲೆ ಕೋಪನೋ ಅಥವಾ ಸುನೀಲ್ ಕುಮಾರ್ ಅವ್ರ ಕೋಪನೋ ಅವ್ರ ಮೇಲೆ ಕೋಪನೋ ಗೊತ್ತಿಲ್ಲ. ಅದು ನಾನೊಬ್ಬ ಆರ್ಟಿಸ್ಟ್, ನಾನು ಯಾವ ಜಾತಿಗೂ ಸೀಮಿತವಾಗಿಲ್ಲ. ಅದು ಇವರು ಜಾತಿಯಿಂದ ನನಗೆ ಬೈತಾ ಇದ್ದಾರೆ. ಅದು ನನ್ನ ನನ್ನ ಕೀಳು ಜಾತಿಲಿ ಹುಟ್ಟಿದ ತಪ್ಪು. ನಾನು ಹಂಗಂದ್ರೆ ಕಲಾವಿದನಾಗಿ ಮಾಡೋದೇ ಕೆಲಸ ಮಾಡಬಾರ್ದು. ಅಷ್ಟರ ಮಟ್ಟಿಗೆ ಹರಾಜು ಮಾಡ್ಬಾರ್ದು. ಉದಯ್ ಕುಮಾರ್ ಉದಯ್ ಕುಮಾರ್ ಹೋಗಲಿ, ಪೊಲೀಸರು ಬಂದಿದ್ದಾರೆ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಉದಯ್ ಮನೆ ಸೆಟ್ರವ್ರಿಗೆ ಏನು ಕೆಲಸ ಇದೆ? ಅವ್ರಿಗೆ ಏನು ಕೆಲಸ ಇದೆ? ಇಲ್ಲೇ ನನ್ನ ಸ್ಟುಡಿಯೋ ಬಂದು ನನಗೆ ಬೈಯೋದು, ನನಗೆ ಹರಾಜ್ಮೆಂಟ್ ಮಾಡೋದು, ನನಗೆ ಒಂದು ಅವರು ಹೊಡೆಯೋ ರೀತಿಯಲ್ಲೇ ಇದ್ದಾರೆ ಅವರು.
ಅಲ್ಲ, ಯಾಕೆ ಬಂದರು?
ಅದು ಗೊತ್ತಿಲ್ಲ ಅವ್ರಿಗೆ. ಅವ್ರು ನಾನು ಸುಳ್ಳು ಹೇಳ್ಬೇಕಂತ, ನಾನು ನಾನು ಏನು ಸುಳ್ಳು ಹೇಳಬೇಕು?
ಅದು ಯಾವ ಥರ?
ಸುಳ್ಳು ಅಂತ ಹೇಳಿದ್ರೆ ಈಗ ಮೆಟೀರಿಯಲ್ ನನಗೆ ಕಂಚಿನ ಮಾಡ್ತಾ ಇದೆ, ಕಂಚಲ್ಲಿದೆ, ಅದು ಕಂಚು ಮೆಟೀರಿಯಲ್ ಅಲ್ಲ ಅಂತ ಹೇಳ್ಬೇಕು. ಅದು ಏನದು, ಇದು ಅರ್ಥ ಏನಂತ ಅರ್ಥ ಇದೆ? ನಾನು ಬೇಡ, ನನಗೆ ಬೇಡ ಬೇಡ, ನನಗೆ ವರ್ಕು ಬೇಡ, ಯಾವುದೂ ಬೇಡ, ನಿಮ್ಮ ಸರ್ಕಾರದ ಆರ್ಡ್ರ್ ಬೇಡ, ನಾನು ಕ್ಯಾನ್ಸಲ್ ಮಾಡಿ. ನಾನು ಯಾವ ರಾಜಕೀಯಕ್ಕೂ ಬರಲ್ಲ, ಏನಕ್ಕೂ ಬರಲ್ಲ, ಕ್ಯಾನ್ಸಲ್ ಮಾಡಿ. ನಾನು ವರ್ಕ್ ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿ ಅಂದ್ರೆ ಅದನ್ನು ಮಾಡಲ್ಲ.
ಉದಯ್ ಮನೆಯಲ್ಲಿ ಏನು ಎಂತ ಹೇಳಿದ್ರು ಸರ್?
ಉದಯ್ ಕುಮಾರ್ ನೀನು ನಾಯಕ, ಯಾವ ನಾಯಕ ಬರ್ತೀಯಪ್ಪ ನೀನು ಅಂತಾರೆ. ನಾನು ನೀನು ನೀನು ಏನು ದೊಡ್ಡ ನಾಯಕ ಅಂದ್ರೆ ನೀನು ಕೊತ್ವಾಲ ನೀನು, ನಿನಗೆ ಹಾಗೆ ನನಗೆ ಧಮಕಿ ಹಾಕ್ತಾರೆ, ನನಗೆ ನನಗೆ ಹಂಗೆ ಗೊತ್ತು ಹಿಂಗೆ ಗೊತ್ತು ನನಗೆ ಅಂತ ಧಮಕಿ ಹಾಕೋಣ. ಆಮೇಲೆ ಹೇಳ್ತೇನೆ, ನಾನು ಹೇಳಿದೆ ಸರ್ ನಾನು ಜಾತಿಯಿಂದ ನೋಡ್ಕೊಂಡು ಬಂದಿಲ್ಲ, ನೀ ನೀ ಏ ನನ್ಗೆ ಗೊತ್ತು ಕಣೆ, ನೀನು ಬಿಲ್ಲವ ನೀನು ಅಂದರೆ ಸುನೀಲ್ ಕುಮಾರ್ ನೀನು ಬಿಲ್ಲವ, ನೀನು ಸಪೋರ್ಟ್ ಮಾಡ್ತಾ ಇದೀಯ, ಅದಕ್ಕೆ ನೀ ಇಷ್ಟು ಸುಳ್ಳು ಹೇಳ್ತಾ ಇದೀಯ ಅಂತಾರೆ. ನನಗೆ ಬಿಲ್ಲವ ಅಂತ ಜಾತಿ ಇದೆಯಾ, ನಾನು ಕಲಾವಿದ ಅನ್ನೋದು ಜಾತಿ. ಹೋಗ್ಲಿ, ಮುನಿಯವ್ರಿಗೆ ಏನು ಕೋಪ ಬಿಲ್ಲವ್ರ ಮೇಲೆ? ಯಾಕೆ ಬಿಲ್ಲವ್ರು ಯಾರು ಇವ್ರಿಗೆ ಓಟ್ ಹಾಕಿಲ್ವಾ? ಹಾಕಿದ್ದಾರೆ. ಅದು ಬಿಲ್ಲವ್ರಿಗೆ ಬರ್ತ್ನಾಲ ಬರೋಂಥದ್ದು ಏನಿದೆ? ಹಾಗೆ ನಾನು ಬಿಲ್ಲವನಾಗಿ ಹುಟ್ಟು ನಾನು ಕೆಲಸ ಮಾಡಬಾರ್ದ? ಹಂಗೆ ಯಾರು ಯಾರು ಮಾಡ್ಬೇಕು? ಕಲಾವಿದ್ರಾಗ ನಾವು ಹುಟ್ಟಲೇಬಾರ್ದ? ನಾವು ಹೊಟ್ಟೆಗೆ ನಮ್ಮ ನಮ್ಮ ಹೊಟ್ಟೆ ಮೇಲೆ ಯಾಕೆ ಕಲ್ಲು ಹೊಡಿತಾ ಇದ್ರಿ ಇವರು? ನಾನು ನಿಜವಾಗ್ಲೂ ನಾನು ಎಲ್ಲೂ ನನ್ನ ಜಾತಿನ ಎಲ್ಲೂ ಹೇಳ್ಕೊಂಡು ನಾನು ಕೆಲಸ ಮಾಡಿಲ್ಲ. ಅದು ಇವತ್ತು ಉದಯ್ ಕುಮಾರ್ ಶೆಟ್ಟಿ ಅವ್ರು ಅವ್ರು ಮಾಡಿರುವಂಥ ನನಗೆ ಅವಮಾನ ನಿಜವಾಗ್ಲೂ ನನಗೆ ತುಂಬ, ನನ್ನ ಕಲಾವಿದನಿಗೆ ನನಗೆ ಪರ್ಸ್ನಲ್ ಆಗೂ ಹರ್ಟ್ ಆಗಿದೆ. ನಾವು ಕರ್ನಾಟಕದಲ್ಲಿ ಕಲಾವಿದರು ಬದುಕಲೇಬಾರ್ದು. ಹಾಗೆ ನಾವು ನಾವು ಹೊಟ್ಟೆ ಪಡೆಗಳು ಏನು ಮಾಡಬೇಕು? ಇವ್ರು ಮಾಡ್ತಿರೋ ಹಿಂಸೆ ನಾನು ನಿಜ ಹೇಳ್ತೀನಿ, ಒಂದೂವರೆ ಎರಡು ವರ್ಷದಿಂದ ಒಂದು ಆರ್ಡರ್ ಬರ್ತಾ ಇಲ್ಲ, ಅಷ್ಟು ಹಿಂಸೆ ಕೊಡ್ತಾರೆ ಎಲ್ಲನೂ ದಿನನಿತ್ಯ ನನಗೆ ಹಿಂಸೆ ಹಿಂಸೆ ಹಿಂಸೆ.
ಅಲ್ಲ, ಇವತ್ತು ಮುನಿಯಲ್ಲ ಯಾರು ಜೊತೆ? ಅವರೊಬ್ಬರೇ ಬಂದಿದ್ದಾರೆ.
ಮುನಿಯಲು ಮತ್ತೆ ಪೊಲೀಸರು ಎಲ್ಲರೂ ಬಂದಿದ್ದಾರೆ, ಈ ಪೊಲೀಸರ ಜೊತೆಗೆ ಬಂದರು. ನಾನು ಹೊರಗಡೆ ಇದ್ದೆ, ನಾನು ಮುನಿ ಮುದುವೆ ಮಲೆ ಅಂದ್ಕೊಂಡು ನನಗೆ ಕೆಡ್ದ ಬೈದೆ ಸರ್. ನಾನು ಸಡನ್ ಹೊಟ್ಟೋದ್ರು. ಬಂದಿರೋ ನನ್ನ ಹತ್ರ ವಿಡಿಯೋ ಇದೆ. ಆಮೇಲೆ ಆ ಕೃಷ್ಣ ಶೆಟ್ಟಿ ಅನ್ನೋನು ಅಷ್ಟೇ, ಅವನಿಗಂತೂ ತುಂಬ ಹರಾಸ್ಮೆಂಟ್ ನನಗೆ. ರಾತ್ರಿ ಮಧ್ಯರಾತ್ರಿಯಲ್ಲಿ ಫೋನ್ ಮಾಡ್ತಾನೆ, ಯಾವಾಗಲೂ ಫೋನ್ ಮಾಡ್ತಾನೆ, ಧಮಕಿ ಹಾಕೋದು. ಮತ್ತು ನನ್ನ ಮೇಲೆ ಎಲ್ಲ ಕಡೆನೂ ಕಂಪ್ಲೇಂಟ್ ಕೊಡೋದು, ಜಿ ಎಸ್ ಟಿ ಕಟ್ಟಿಲ್ಲ. ಈಗ ನನಗೆ ದುಡ್ಡೇ ಕೊಟ್ಟಿಲ್ಲ, ನಾನು ಎಲ್ಲಿ ಜಿ ಎಸ್ ಟಿ ಕಟ್ಟಬೇಕು? ಅಯ್ಯೇ ಇದು ಜಿ ಎಸ್ ಟಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ.
ಅಲ್ಲಿ ಎಷ್ಟು ಸರ್ ಇದು ದುಡ್ಡು ಎಷ್ಟು ಬಂದು ಸರ್ಕಾರ?
ಈಗ ನನಗೆ ಬರೀ ಎರಡು ಕೋಟಿ ಪ್ರಾಜೆಕ್ಟು, ನಾನೀಗ ಒಂದು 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 ಎಂಬತ್ತರ ತನಕ ನಾನು ಖರ್ಚು ಮಾಡಿದ್ದೀನಿ.
ಅಲ್ಲ, ಈ ಹದಿನಾಲ್ಕು ಕೋಟಿ ಸರ್?
ಹದಿನಾಲ್ಕು ಕೋಟಿ ಟೋಟಲಿ Parashurama Theme park sir. ಅವರು ಹದಿನಾಲ್ಕು ಕೋಟಿ ಹದಿನಾಲ್ಕು ಕೋಟಿ ನನ್ನ ಬಿಂಬಿಸ್ತಾ ಇದ್ದಾರೆ. ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನಗೆ ಎರಡೇ ಕೋಟಿ ಪ್ರಾಜೆಕ್ಟ್ ಸರ್ ಅದು.
ಹಾಂ, ನಿಮ್ಮದು ಖಾಲಿ ಮೂರ್ತಿ ರಿಲೇಟೆಡ್.
ಮೂರ್ತಿಗೆ ಎರಡೇ ಕೋಟಿ ಪ್ರಾಜೆಕ್ಟ್ ಸರ್, ಎರಡು ಕೋಟಿ ನಾನು ನಾಲ್ಕು ಕೋಟಿ ಖರ್ಚು ಮಾಡಬೇಕು. ಈಗ ನೀವು ಯಾರಿಗಾದ್ರೂ ಕೊಡು ನೋಡಿ, ಈಗ ಭುವನೇಶ್ವರ ಆರ್ಡರ್ ಕೊಟ್ಟಿದ್ರೆ, ಕೆಲವು ಆರ್ಡರ್ಗಳು ಎಷ್ಟೆಷ್ಟು ಕೋಟಿಗೆ ಆರ್ಡರ್ ಕೊಟ್ಟಿದ್ದಾರೆ ನೋಡಿ ಸರ್. ಯಾಕೆ ಒಂದು ಬಡ ಈಗ ಪರಶುರಾಮ ಅಂದ್ರೆ ಅಷ್ಟು ಕೇವಲ ಹೋಯ್ತಾ? ಪರಶುರಾಮ ಎಷ್ಟರ ಮಟ್ಟಿಗೆ ಅವಮಾನ, ಇವರು ಹಿಂದೂ ಇದಕ್ಕೆ ಅವಮಾನ ಆಯಿತು, ಧಾರ್ಮಿಕ ಭಾವನೆಗೆ ಅವಮಾನ ಆಯ್ತು ಅಂತಲ್ಲ, ಪರಶುರಾಮ ಈ ಥರ ಮಾಡಲು ಎಳ್ಕೊಂಡು ತಗೊಂಡು ಹೋಗ್ತಾರಲ್ಲ, ಇವ್ರಿಗೇನಾದ್ರೂ ಒಂಚೂರು ಮಾನವೀಯತೆ ಇದೆಯಾ? ಹೋಗ್ಲಿ, ಕೆಂಪೇಗೌಡ ಸ್ಟ್ಯಾಚ್ಯೂ ಆಯ್ತು, ಎಲ್ಲನೂ ಈಗ ಬೇಕಾದ ಸ್ಟ್ಯಾಚ್ಯೂಗಳಿದೆ. ಯಾರಾದ್ರೂ ಈ ಥರ ಸ್ಟ್ಯಾಚ್ಯೂಗಳ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತರ?
ಅದು ಏನು ಪರ್ಸನಲ್ ಟಾರ್ಗೆಟ್ ಸರ್?
ಪರ್ಸನಲ್ ಟಾರ್ಗೆಟ್ ನನಗೆ ಅರ್ಥ ಆಗ್ತದೆ. ಯಾಕೆ ಈಗ ಪರಶುರಾಮನ ಮೇಲೆ ಕೋಪನೋ, ಅಥವಾ ನನ್ನ ಮೇಲೆ ಕೋಪನೋ, ಅಥವಾ ಇವ್ರ ರಾಜಕೀಯ ಕೋಪನೋ, ಅಥವಾ ನಾನು ಕೀಳು ಜಾತಿಯೋ ಅನ್ನೋದು ಕೋಪನೋ?
ಅದು ಇವ್ರು ಪರಶುರಾಮ ಬಿಡದೆ ಇವ್ರಿಗೆ ಶಾಪ ಹಾಕ್ತಾ ಇರ್ತಾನ. ಇವ್ರು ಇಷ್ಟರ ಮಟ್ಟಿಗೆ ಪರಶುರಾಮ ತಾ ತೊಂದರೆ ಕೊಡೋದು ಎಂದು ಪರಶುರಾಮ ಸ್ಟ್ಯಾಚು ಮಾಡ್ಲೇಬಾರ್ದ. ನಾನು ಒಂದು ಚಾಲೆಂಜ್ ಆಗಿ ಮಾಡಿದೆ. ಯಾಕಂದ್ರೆ ಎಲ್ಲ ವರ್ಕ್ಗಳನ್ನು ಬೇರೆ ಸ್ಟೇಟ್ ಅವ್ರಿಗೆ ಕೊಡ್ತಾರೆ, ನಮ್ಮ ಸ್ಟೇಟ್ ನಾವು ಮಾಡಿ ತೋರ್ಸೋಣ, ನಾವು ಕಲಾವಿದ್ರು ಅಂತ ನಾನು ಮೂವತ್ತೈದು ಅಡಿ ವರ್ಕನ್ನು ಬರೀ ಎರಡು ಕೋಟಿಗೆ, ಇವತ್ತು ಇಡೀ ಇಂಡಿಯಾದಲ್ಲಿ ಎಲ್ಲಾದರೂ ಎರಡು ಕೋಟಿಗೆ ಆ ಸ್ಟ್ಯಾಚು ಮಾಡಿ ತೋರಿಸ್ಲಿ ಅವರು.
ಎಷ್ಟು ವೆಯ್ಟ್ ಎಷ್ಟು ಸರ್?
ವೇಟ್ ಮ್ಯಾಕ್ಸಿಮಮ್ ಸರ್ ನಾನು ಹತ್ತರಿಂದ ಎಲ್ಲ ಸೇರ್ಕೊಂಡು ನನಗೆ ಒಂದು ಹತ್ತರಿಂದ ಹನ್ನೆರಡು ಟನ್ ಬರ್ಬೋದು. ಸ್ವಲ್ಪ ಥಿಕ್ನೆಸ್ ಅಲ್ಲಿ ಜಾಸ್ತಿ ಎಲ್ಲ ಅದು ಹೇಳೋಕ್ಕಾಗಲ್ಲ ಸರ್, ಮಾಡ್ತಾ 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 ಹೋಗ್ಬೋದು. ಈಗ ಮ್ಯಾಕ್ಸಿಮಮ್ ಒಂದು ಎಂಟರಿಂದ ಒಂಬತ್ತು ಟನ್ ವರ್ಕ್ ಮಾಡಿಟ್ಟಿದ್ದೀವಿ ಸರ್. ಕಷ್ಟಪಟ್ಟು ನನ್ನ ದುಡಿಮೆನಲ್ಲಿ, ನನ್ನ ಪ್ರೈವೇಟ್ ಪ್ರಾಪರ್ಟಿ ನಾನು ಕಾ ಸಾಲ ಮಾಡಿ ಮಾಡಿಟ್ಟಿದ್ದನ್ನು ಇವತ್ತು ಅದನ್ನು ಎತ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ, ಈಗ ಪರಶುರಾಮನ ಅರ್ಧ ಮೂರ್ತಿಯನ್ನ ನೀವು ತಂದಿದ್ರಿ.
ಹೌದು ಹೌದು,
ಸೊ ಈಗ ಇಲ್ಲಿ ಫುಲ್ ಮೂರ್ತಿ ರೆಡಿ ಮಾಡಿ
ನಾವು ಪೂರ್ತಿ, ಯಾಕಂದರೆ ಈ ಕೈಗಳು ಚೇಂಜ್ ಆಗಬೇಕು ಮತ್ತು ಈ ಕೊಟ್ಲಿಗಳು ಇದು ಬಿಲ್ಗಳು ಚೇಂಜ್ ಆಗಬೇಕು ಒಂದೇ ಒಂದು ಉದ್ದೇಶಕ್ಕೆ. ನಾನೇನು ಇವತ್ತು ಪರ್ಸ್ನಲ್ ಆಗಿ ಎಕ್ಸ್ಟ್ರಾ ದುಡ್ಡು ಕೇಳಲಿಲ್ಲ, ಬರೀ ಎರಡೇ ಕೋಟಿನೆಲ್ಲ ಹೊಸದಾಗಿ ಪೂರ್ತಿ ಏನು ಬೇಸ್ಮೆಂಟ್ ಇದೆ ಅಲ್ಲಿಂದನೇ ಸ್ಟಾರ್ಟ್ ಮಾಡಿ ಪೂರ್ತಿ ಸ್ಟ್ಯಾಚ್ಯೂ ನಿಲ್ಸೋಣ. ನಾನು ಕಲಾವಿದ ನಂಗೆ ಹುಟ್ಟಿದಕ್ಕೆ ಒಂದು ನನ್ನ ಹೆಸರು, ನಾನು ಮಾಡಿದ ಒಂದು ಕಲಾಕೃತಿ ಪರಶುರಾಮ Karkala Theme Park ಲ್ಲಿ ಇರಲಿ. ಇನ್ನೂ ಒಂದು ನಾನೇನು ಯಾವುದೋ ಒಂದು ಲಾಭಕ್ಕಾಗೂ ಮಾಡ್ತಾ ಇಲ್ಲ. ನಾನು ಒಬ್ಬ ಹಿಂದೂ ಆಗಿ ಪರಶುರಾಮ, ನಾನು ನಾನು ಕರಾವಳಿ ಭಾಗದವನು, ನಾನು ಪರ ಪರಶುರಾಮನ ಆರಾಧಕ. ಆರಾಧಕನಾಗಿ ನಾನು ಮಾಡಿದ್ದಕ್ಕೆ ಇವತ್ತು ನನಗೆ ಮುಗುಳು ಆಗಿದೆ. ನಾನು ಇದನ್ನು ಹೇಳಿದೆ, ನನಗೆ ಆರ್ಡರ್ ಕ್ಯಾನ್ಸಲ್ ಮಾಡಿ, ನನಗೆ ಬೇಡ, ನನಗೆ ಬೇರೆ ಕೆಲಸ, ನಾನು ಏನು ನಾನು ಬೇರೆ ನಾನು ಸಣ್ಣ ಪುಟ್ಟ ಬುದ್ಧ, ಅಂಬೇಡ್ಕರ್, ಗಾಂಧಿ ಇಂಥವೆಲ್ಲ ಸ್ಟ್ಯಾಚು, ಈ ಸ್ವಾಮೀಜಿಗಳು ಈ ಸ್ವಾಮೀಜಿಗಳು ನಾನು ಇಲ್ಲಿ ಕೊಟ್ಟಿದ್ದೀನಿ. ನಾನೇನು ನಾನು ನಾನು ನಿಜ ಹೇಳ್ತೀನಿ, ಈ ಸ್ವಾಮೀಜಿಗಳನ್ನ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಮಾಡಿದ ವರ್ಕನ್ನು ಇವತ್ತಿಗೂ ಅಲ್ಲಿ ವ್ಯಾಪಾರ ಮಾಡಿಲ್ಲ. ಇವತ್ತು ಸಿದ್ಧಗಂಗಾ ಮಠದಲ್ಲಿ ಇದೆಯಲ್ಲ ಸ್ವಾಮೀಜಿಯವ್ರದ್ದು, ಅದು ನಾನು ಫ್ರೀಯಾಗಿ ನಾನು ಡೊನೇಟ್ ಮಾಡಿ ನಾನು ಹೆಸರು ಹಾಕಿಟ್ಟಿದ್ದೀನಿ. ನಾನು ಒಂದು ರೂಪಾಯಿ ತಗೊಂಡಿಲ್ಲ. ಯಾಕಂದ್ರೆ ಈ ಸ್ವಾಮೀಜಿ ಅವರಲ್ಲಿ ಸತ್ಯ ಇದೆ. ನನ್ನ ಕಲಾಕೃತಿಗಳನ್ನು ನೋಡಿದವ್ರು ಯಾರಾದರೂ ಹೇಳಿ ಕಳಪೆ ಅನ್ನೋದಿತ್ತು. ಈ ಉದಯ ಮುನಿಯವರು ಹೇಳ್ತಾರೆ, ಅವ್ನು Krishna Naik ಆರ್ಟಿಸ್ಟೇ ಅಲ್ಲ.
ನೀವು ಯಾವ್ಯಾವ ಮೂರ್ತಿ ಮಾಡಿದ್ರಿ ಸರ್ ಈಗ ಕಂಚಿದೆ?
ನಾನು ಇಲ್ಲಿ ತನಕ ಅಂಬೇಡ್ಕರಿಂದ ಹಿಡಿದು, ಬುದ್ಧನಿಂದ ಹಿಡಿದು, ಬಸವಣ್ಣನಿಂದ ಹಿಡಿದು, ಗಾಂಧಿಯಿಂದ ಹಿಡಿದು, ಎಲ್ಲ ಸ್ಟ್ಯಾಚು, ಸಂಗೊಳ್ಳಿ ರಾಯಣ್ಣನ ಹಿಡಿದು, ಬಾಲಗಂಗಾ ಸ್ವಾಮೀಜಿಯವರಿಂದ ಹಿಡಿದು ಎಲ್ಲ ಸ್ಟ್ಯಾಚುನ, ಕೆಂಪೇಗೌಡ ಸ್ಟ್ಯಾಚು ಮಾಡ್ತಾ ಇದ್ದೀನಿ, ಬಸವಣ್ಣವ್ರ ಸ್ಟ್ಯಾಚು ಮಾಡ್ತಾ ಇದ್ದೀನಿ. ನನ್ಗೆ ಎಲ್ಲ ಸ್ಟ್ಯಾಚು ಮಾಡಿದ್ದೀನಿ. ನನಗೆ ಎಲ್ಲಿ ಜಾತಿ ಬರುತ್ತೆ ಹಂಗೆ ಎಲ್ಲ ಕಂಚಿಂದ ಮಾಡಿದ್ದೀನಿ.
ಕಂಚಿದೆ ಮಾಡಿ
ಇನ್ನು ನೀವು ವಿಜಯನಗರ ಹೋದ್ರೆ ನೋಡ್ಬೋದು ನಾನು ಮಾಡಿರುವಂಥ ಕಲಾಕೃತಿಗಳನ್ನ.
ಅಲ್ಲಿ ಎಲ್ಲೂ ಕೂಡ ಫೈಬರ್.
ಎಲ್ಲೂ ಯಾರು ಯಾರು ಮಾಡಿಲ್ಲ. ಅದು ಉದಯ ಮುನಿಯಾಲು ಸಿಟ್ಟರು ಮಾತ್ರ ನನ್ನ ಮೇಲೆ ಅಷ್ಟೊಂದು ಕೋಪ ಅವರಿಗೆ. ನಾನು ಕೀಳು ಜಾತಿ ಅಂತ ಗೊತ್ತಿಲ್ಲ, ಅಥವಾ ನಾನು ಬಿಲ್ಲವ ಅಂತ ಗೊತ್ತಿಲ್ವೋ, ಅಥವಾ ಅವ್ರಿಗೆ ಏನು ಸಂಬಂಧನೇ ಗೊತ್ತಿಲ್ಲ. ಅವ್ರು ವೈಯಕ್ತಿಕವಾಗಿ ತಗೊಂಡಿದ್ದಾರೆ. ಒಬ್ಬ ಕರೆಕ್ಟ್ ಆರ್ಟಿಸ್ಟ್ ಬಗ್ಗೆ ಇವರು ರಾಜಕೀಯದ್ರು ಮಾಡ್ಕೊಳ್ಳಿ ಸರ್, ನನ್ಗೆ ಬೇಜಾರಿಲ್ಲ. ನನ್ನನ್ನು ಯಾಕೆ ತುಳಿತಾ ಇದ್ದಾರೆ ಇವರು?
ಅಲ್ಲ, ಈಗ ಥೀಮ್ ಪಾರ್ಕಲ್ಲಿ ಬಂದಿದ್ದ ಮೇನ್ ಆರೋಪ ಏನು ಅಂತ ಫೈಬರ್ ಮೂರ್ತಿ ಅಂತ.
ಹೌದು ಹೌದು.
ಅದು ನಿಜಕ್ಕೂ ಫೈಬರ್
ಅಲ್ಲ, ಫೈಬರ್ ಮೂರ್ತಿ ಆದ್ರೆ ಸರ್, ನಾನು ಇವತ್ತಿಗೂ ಹೇಳ್ತೀನಿ, ಫೈಬರ್ ಮೂರ್ತಿ ಆದ್ರೆ ಒಂದು ವರ್ಷ ಮೇಲ್ಗಡೆ ನಿಂತ್ಕೊಳ್ಳೋಕೆ ಸಾಧ್ಯನಾ ಸರ್? ಆ ಗುಡುಮೆ ನಿಂತ್ಕೊಳ್ಳೋಕೆ ಸಾಧ್ಯನಾ? ಯಾರಾದ್ರೂ ಸಾಮಾನ್ಯ ವ್ಯಕ್ತಿ ಕೇಳಿದ್ರು ಹೇಳ್ತಾರೆ ಗುಡುಮೆ ನಿಂತ್ಕೊಳ್ಳೋಕೆ ಸಾಧ್ಯನಾ? ನಾನು ಅದನ್ನು ಹೇಳಿದ್ದೀನಿ, ಕ್ಲಾರಿಫಿಕೇಶನ್ ಮಾಡಿದ್ದೀನಿ, ಕಳ್ಸಲ ಒಂದು ವಿಡಿಯೋ ಮಾಡಿ ಹೇಳಿದ್ದೀನಿ, ನಾನು ಎಲ್ಲ ಜಾಯಿಂಟಿಗೆ ಫೈಬರ್ ಹಾಕಿದ್ದೀನಿ ಅಂತ.
ಅಲ್ಲ, ಆ ದಿನ ಏನಾಯ್ತು ಸರ್ ಈಗ ಆ ಟೈಮಲ್ಲಿ ಈಗ ಆ ಎಲಿಗೇಷನ್ ಬರೋದಕ್ಕೆ ಅಲ್ಲಿ ಫೈಬರ್ ಇದು ಇದು ವಸ್ತುಗಳು ಸ್ಟೀಲ್.
ಫೈಬರ್ ವಸ್ತು ಬಳಸಿದ ಇಷ್ಟೇ ಸರ್, ಜಾಯಿಂಟಿಗೆ ಅಷ್ಟೇ.
ಹ್ಮ್.
ಆ ಜಾಯಿಂಟಿಗೆ ಬಳಸಿದನ್ನ ಇವ್ರು ಫೈಬರ್ ಫೈಬರ್ ಅಂತ ಒಂದು ಸುಳ್ಳನ್ನ ಎಷ್ಟು ಸಲ ಹೇಳ್ಬೋದು?
ಅಲ್ಲಿ ಯಾಕೆ ನೀವು ಬಳಸಿದ್ರಿ ಫೈಬರ್?
ನಾವು ಏನಕ್ಕಂದ್ರೆ ಟೈಮ್ ಶಾರ್ಟೇಜ್, ನಾವು ಅದನ್ನು ಹೇಳಿದ್ವಿ, ಮೌಖಿಕವಾಗಿ ಹೇಳಿದ್ವಿ. ಏನಂತ ಹೇಳಿದ್ವಿ ಸರ್, ನನಗೆ ವಿಗ್ರಹ ನಿಮ್ದು ಇನಾಗ್ರೇಷನ್ ಆದ್ಮೇಲೆ ನಮ್ಮ ಮತ್ತೆ ಮೂರು ತಿಂಗಳು ಟೈಮ್ ಬೇಕು. ನಾನು ಜಸ್ಟ್ ಟೆಸ್ಟ್ ಮಾಡ್ತಾ ಇದ್ದೀನಿ ಸರ್, ಇದು ಟೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ನನಗೆ ವೆಲ್ಡಿಂಗ್ ಎಲ್ಲ ಮಾಡಬೇಕು, ಮತ್ತು ಕೈ ನನಗೆ ಕೈದು ಭಯ ಆಯಿತು, ಕೈದು ಮತ್ತು ಇವೆಲ್ಲ ಬಿಡಿ ಬಿಡಿ ಭಾಗ ಇತ್ತು. ಇದೆಲ್ಲ ಮನುಷ್ಯರ ಮೇಲೆ, ಯಾಕಂದ್ರೆ ಮಾಡೋ ವರ್ಕ್ ಶಾಶ್ವತವಾಗಿರ್ಬೇಕು. ಆ ಉದ್ದೇಶಕ್ಕೆ ಮತ್ತೆ ರಿಪೀಟ್ ತೆಗ್ದು ರಿಪೀಟ್ ನಾವು ಮಾಡ್ತಾ ಇದ್ದೀವಿ. ಅದು ನಾನು ಡಿ ಸಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ನಾನು ಮಾಡಿದ್ದೀನಿ. ನಾನು ಕಳ್ತನ ಮಾಡಿಲ್ಲ, ರಾತ್ರಿ ರಾತ್ರಿ ಕಳ್ತನ ಮಾಡ್ಕೊಂಡ್ ಬಂದಿಲ್ಲ. ಪೊಲೀಸರೇ ಸೆಕ್ಯೂರಿಟಿ ಕೊಟ್ಟಿದ್ದಾರೆ, ಡಿ ಸಿ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ, ತಗೊಂಡು ಬಂದು ನಾನು ಮಾ ವರ್ಕ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ವರ್ಕ್ ಮಾಡ್ತಾ ಇದ್ರು, ಆಮೇಲೆ ಸಿ ಐ ಡಿ ತನಿಖೆ ಅಂತ, ನಾಗಮೋಹನ್ ದಾಸ್ ತನಿಖೆ ಅಂತ, ನಿಜ ನನ್ನ ಮೇಲೆ ಒಂದು ಇಪ್ಪತ್ತೈದು ಮೂವತ್ತು ಕೇಸ್ ಹಾಕಿದ್ದಾರೆ. ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ಯಾರಾದ್ರೂ ಬೇರೆ ಹೋದ್ರೆ ಸುಸೈಡ್ ಮಾಡ್ಕೊಂಡು ಹೋಗ್ಬೇಕು. ನಾನು ಚಾಲೆಂಜ್ ನೋಡೋಣ ಈ ಪರಶುರಾಮ ನಿಲ್ಸಕ್ಕೆ ಆಗುತ್ತೆ ಇಲ್ವಾ ಅಂತ ಅದನ್ನು ಹೇಳಿದೆ. ನಂಗೆ ಪರಶುರಾಮ ಬೇಡ, ಈಗ ನಿಮ್ಮದೇ ಸರ್ಕಾರ ಇದೆಯಲ್ಲ, ಕ್ಯಾನ್ಸಲ್ ಮಾಡಿ, ನನ್ನ ವರ್ಕ್ ಆರ್ಡರ್ ಕ್ಯಾನ್ಸಲ್ ಮಾಡಿ. ಅದನ್ನು ಮಾಡಲ್ಲ, ತನಿಖೆ ಮಾಡಲ್ಲ, ವರ್ಕ್ ಮಾಡೋಕ್ಕೂ ಬಿಡಲ್ಲ. ಮಾನಸಿಕ ಹಿಂಸೆ ಹಿಂಸೆ ಹಿಂಸೆ.
ಅಲ್ಲ, ಒಂದ್ ಕಡೆ ಕೋರ್ಟ್ ಹೇಳುತ್ತೆ ಅಂತಂದ್ರೆ ಇಂತಿಷ್ಟು ಟೈಮ್ ಡ್ಯೂರೇಷನ್ ಒಳಗಡೆ ಮುಗಿಸ್ಬೇಕು, ನೀವು ಪೊಲೀಸರು ತಗೊಂಡು ಹೋಗ್ತೀರಿ, ಅದು ಏನು ಏನು
ಕೋರ್ಟು ಹೌದು ಹೌದು, ಇದು ನನಗೆ ಗೊತ್ತಿಲ್ಲ. ಪೊಲೀಸರು ನನಗೆ ಯಾವುದು ಪೊಲೀಸರು ಹೇಳ್ತಾರೆ ಎಫ್ I R ಆದ್ಮೇಲೆ ನಾವು ಏನು ಬೇಕಾದ್ರೆ ಮಾಡ್ಬೋದು ಅಂತಾರೆ. ನನಗೆ ಅವರು ಏನು ಹೇಳಿದ್ರು, ಜಸ್ಟ್ ನಾವು ಮಹಾಜರ್ ಮಾಡ್ಕೊಂಡು ಹೋಗ್ತೀವಿ ಅಂತ. ಲ್ಯಾಬಿಗೆ ಕಳಿಸ್ತೀನಿ ಅಂದ್ರು. ಲ್ಯಾಬಿಗೆ ಕಳಿಸಿದ್ರೆ ನೀವೆಲ್ಲನೂ ವೀಡಿಯೋ ಮಾಡಿ ವಿಡಿಯೋ ಮಾಡಿ ಪೀಸ್ ತೊಗೊಂಡೋಗಿ ಲ್ಯಾಬಿಗೆ ಕಳಿಸಿ, ಇದೇನಾದರೂ ಕಂಚಲ್ಲ ಅಂತ ಹೇಳಿದ್ರೆ ನನಗೆ ಅವಾಗ ಹೇಳಿ ಸರ್. ಇಲ್ಲ ನಾವು ಅಷ್ಟು ಎತ್ಕೊಂಡು ಹೋಗ್ತೀವಿ. ನನಗೊಂದು ವಿಡಿಯೋ ಮಾಡಕ್ಕೆ ಬಿಡ್ತಾ ಇಲ್ಲ ಒಳಗಡೆ. ಆಮೇಲೆ ನೀವು ಮೀಡಿಯಾದವರೆಲ್ಲ ಬಂದಮೇಲೆ ನಮ್ಗೆ ಒಳಗಡೆ ಬಿಟ್ಟಿದ್ದಾರೆ. ಹೋಗ್ಲಿ, ನಾನೇನಾದರೂ ಇವ್ರದ್ದು ಉದಯ್ ಉದಯ್ ಕುಮಾರ್ ಶೆಟ್ಟಿ ಏನಾದ್ರು ನನಗೆ ಅವ್ರು ದುಡ್ಡು ಕೊಟ್ಟಿದ್ದಾರಾ? ನಾನು ಅವ್ರದ್ದು ವರ್ಕ್ ಮಾಡಿ, ನನಗೂ ನಿರ್ಮಿತಿ ಕೇಂದ್ರ ಅವ್ರಿಗೆ ಸಂಬಂಧ ಇರೋದು. ನಿರ್ಮಿತಿ ಕೇಂದ್ರ ನನಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ. ನೀನು ಈಗ ನನ್ನ ಕೋರ್ಟ್ ಆರ್ಡರ್ ಆಗಿದೆ, ನೀನು ನಾಲ್ಕು ತಿಂಗಳು ಮುಗಿಸ್ಬೇಕು ಅಂತ. ಇವ್ರು ಈ ಥರ ಎಲ್ಲ ಮಾಡ್ತಾರೆ, ನಾನು ವರ್ಕ್ ಹೆಂಗೆ ಮಾಡ್ಬೇಕು ಹೇಳಿ?
ಇವರಿಗೆ ಪರ್ಸನಲ್ ಇಂಟ್ರೆಸ್ಟ್?
ಅದೇ ನನಗೆ ಗೊತ್ತಾಗ್ತಿಲ್ಲ. ಉದಯ್ ಉದಯ್ ಮುನಿಯಾಲ್ ಶೆಟ್ಟಿ ಅವರು ಅದು ಏನು ಪರ್ಸನಲ್ ತಗೊಂಡಿದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ. ಅವರಿಗೆ ಇಷ್ಟು ದಿವಸ ನನ್ನ ಅವ್ರಿಗೆ ಗೊತ್ತು ಏನೋ ನಾನು ಜಾತಿ ಜಾತಿ ಸಪೋರ್ಟ್ ಮಾಡ್ತೀನಂತೆ. ನನಗೆ ನನಗೆ ಒಬ್ಬ ಕಲಾವಿದನಿಗೆ ಜಾತಿ ಜಾತಿ ಏನಕ್ಕೆ ಬೇಕು ಸರ್?
ಅಲ್ಲ, ನಿಮ್ಗೆ ಈಗ ವರ್ಕ್ ಕೊಟ್ಟಿದ್ದು ಸುನೀಲ್ ಕುಮಾರ್,
ಸುನೀಲ್ ಕುಮಾರ್ ಅವರಲ್ಲ ನನಗೆ, ಸುನೀಲ್ ಕುಮಾರ್ ಅವರು ಯಾವ ಜಾತಿ ಅನ್ನೋದು ನನಗೆ ಗೊತ್ತಿಲ್ಲ. ನನಗೆ ಕೊಟ್ಟಿದ್ದು ನಿರ್ಮಿತಿ ಕೇಂದ್ರ ಸರ್.
ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ.
ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ. ನನಗೆ ನಿರ್ಮಿತಿ ಕೇಂದ್ರ ನಾನು ಕಾಂಟ್ಯಾಕ್ಟ್ ಮಾಡೋದು ನನ್ನ ವರ್ಕ್ ನೋಡಿ. ನಿರ್ಮಿತಿ ಕೇಂದ್ರ ನನ್ನ ಹತ್ರ ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಈ ಕೋರ್ಟಲ್ಲೂ ನನಗೆ ಆರ್ಡರ್ ಆಗಿದೆ, ಇಬ್ಬರಿಗೂ ನೋಟಿಸ್. ನಿರ್ಮಿತಿ ಕೇಂದ್ರ ನನ್ನ ಮೇಲೆ ಕೇಸ್ ಹಾಕಿದ್ರು, ಆಯಿತು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದೆ. ನಾನು ದುಡ್ಡು ಕೊಟ್ಟಿಲ್ಲ, ಬರೀ ಕೊಟ್ಟಿದ್ದು ಒಂದು ಕೋಟಿ ಇಪ್ಪತ್ತು ಲಕ್ಷ ಅಷ್ಟೇ ಸರ್. ಅಷ್ಟು ವರ್ಕಲ್ಲಿ ನಾನು ಮಾಡ್ಲಿಕ್ಕೆ ಎರಡೆರಡು ಸಲ ಮಾಡ್ತಾ ಇದ್ದೀನಿ. ಇವತ್ತಷ್ಟು ನಾನು ಎಂಟರಿಂದ ಒಂಬತ್ತು ಟನ್ ವರ್ಕ್ ಮಾಡಿಟ್ಟಿದ್ನಲ್ಲ, ನಾನು ಕಷ್ಟಪಟ್ಟು ಸಾಲ ಮಾಡಿದ ವರ್ಕನ್ನು ಇವತ್ತು ಹಾಗೆ ತುಂಬ್ಕೊಂಡು ಹೋಗ್ತಾರೆ ಸರ್.
ಅಲ್ಲಿ
ಕಲ್ಲಿನ ಪ್ರತಿಮೆ ಪರಶುರಾಮ ಹೆಂಗೆ ನಿಲ್ಸಕ್ಕೆ ಸಾಧ್ಯ ಸರ್? ಅವ್ರು ಮಾಡಲಿ, ನನ್ನ ವರ್ಕನ್ನು ಆರ್ಡರ್ನ ಕ್ಯಾನ್ಸಲ್ ಮಾಡಲಿ, ನನಗೆ ಬೇಡ. ನನ್ನ ನಾನು ಯಾವ್ದಾದ್ರು ಬೇರೆ ಕೆಲಸ ಕೊಂಡು ನನ್ನ ಬಿಟ್ಟು ಬಿಡಲಿ ಇವರು.
ಅಲ್ಲ, ಕಂಚಿನ ಪ್ರತಿಮೆ ಕೋಸ್ಟಲ್ ಅಂದ್ರೆ ಆಗಿಲ್ಲ.
ಯಾಕಾಗಲ್ಲ ಯಾಕಾಗಲ್ಲ ಅಂತ ಹೇಳಿ ಏನು ಪ್ರಾಬ್ಲಮ್ ಅಂತ ಅವ್ರದ್ದು? ಕಂಚಿನ ಪ್ರತಿಮೆ ಏನು ಸಮಸ್ಯೆ ಆಗುತ್ತೆ?
ಅದರಲ್ಲಿ ವಾಸ್ತು ಏನಾದರೂ ದೋಷ ಇತ್ತಾ?
ವಾಸುದೋಷ ಅಂತೇನಿಲ್ಲ. ಈಗ ವಾಸುದೋಷ ಇವ್ರು ಮಾಡ್ತಾ ಇದ್ದಾರೆ ನೋಡಿ, ಹೆಂಗ್ ಬೇಕು ಹಂಗೆ ಪರಶುರಾಮನ ಇತ್ಕೊಂಡು ಹೋಗ್ತಾ ಇದ್ದಾರೆ. ಪರಶುರಾಮನಿಗೆ ಮರ್ಯಾದೆ ಕೊಡ್ತಾರೆ ಇವರು? ಇಲ್ಲ. ನಾನು ಫಸ್ಟ್ ಸ್ಟಾರ್ಟಿಂಗೇ ಕೇಳಿದೆ, ನೀವು ಪರಶುರಾಮ ಬಂದು ಸುತ್ತಿಗೆ ತಗೊಂಡು ಹೊಡಿತೀರಾ, ಅದು ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಲ್ವಾ? ಮತ್ತು ಒಂದು ಕೇಳಿದೆ, ನೀವು ಇದು ಮಹಾಜರ್ ಮಾಡಕ್ಕೆ ಯಾರನ್ನು ಮುಸ್ಲಿಮ್ರು ಕರ್ಕೊ ಬಂದಿದ್ರು, ನಾವು ಮುಸ್ಲಿಮರು ಯಾಕೆ ಕರ್ಕೊ ಬಂದ್ರಿ, ಇದು ಹಿಂದೂ ದೇವರಿಗೆ ಭಾವನೆಗೆ ಧಕ್ಕೆ ಆಗಲ್ವಾ ಅಂತ ಕೇಳಿದೆ. ಅದನ್ನ ಕೇಳಕ್ಕೆ ಮುಸ್ಲಿಮ್ ಅವ್ರನ್ನ ಕಳಿಸಿದ್ರು ಇವರು. ಮತ್ತೆ ಬೇರೆ ಯಾರನ್ನೋ ಪಂಚಮಿ ಯಾರನ್ನೋ ಒಬ್ರು ಇಬ್ಬರನ್ನ ಕರ್ಕೊಬಂದು ಪಂಚಮಿ ಮಾಡ್ಕೊಂಡು ಹೋಗಿದ್ದಾರೆ. ಇವರಿಗೆ ಸಮಸ್ಯೆ ಪರಶುರಾಮನಲ್ಲಿದೆಯೋ ನನ್ನಲ್ಲಿದೆಯೋ ಅಥವಾ ಇಲ್ಲಿ ಕಾರ್ಕಳದಲ್ಲಿದೆಯೋ ಇಲ್ಲಿ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ನಿಮ್ಮ ಮುಖಾಂತರ ಹೇಳ್ತೀನಿ, ಕಲಾವಿದರಿಗೆ ಯಾವ ಕರ್ನಾಟಕದಲ್ಲಿ ಕರ್ನಾಟಕ ಈ ಥರ ಹಿಂಸೆ ಯಾರಿಗೂ ಕೊಟ್ಟಿಲ್ಲ ಅನ್ಸುತ್ತೆ. ಈ ಥರ ಮಾಡಿದ್ರೆ ಯಾರಾದರೂ ಕಲಾವಿದರು ಕರ್ನಾಟಕ ಕೆಲಸ ಮಾಡಕ್ಕೆ ಸಾಧ್ಯನಾ ಸರ್? ಯಾರಾದ್ರೂ ಸುಸೈಡ್ ಮಾಡ್ಕೋಬೇಕು ಇವ್ರು ಕೊಡುವಂಥ ಟಾರ್ಚರಿಗೆ. ಇವ್ರು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳು ಸರ್ ನಡೆಯುತ್ತೆ, ನಾವು ಸಣ್ಣ ಪುಟ್ಟ ಕಲಾವಿದರು ಸರ್, ನಮ್ಮನ್ನು ಬಿಡ್ತಾರೆ, ಬಿಡೋದು ಇಲ್ಲ. ಬಿಟ್ಟು ನಾನು ಕಳ್ಸಲ್ಲ, ನಾನು ಕಳ್ಸ ಸಿ I D ತನಕ ಒಂದು ದಯವಿಟ್ಟು ಹೇಳ್ತೀನಿ, ನನ್ನ ಆರ್ಡ್ರನ್ನು ನನ್ನ ಅಗ್ರಿಮೆಂಟನ್ನು ಕ್ಯಾನ್ಸಲ್ ಮಾಡಿ.
ಸುನೀಲ್ ಕುಮಾರ್ ಅವರು ಇದ್ರಲ್ಲಿ ಭ್ರಷ್ಟಾಚಾರ ಮಾಡಿದ್ರು, ಕೃಷಿ ಆರ್ಟ್ ವರ್ಕಿನವರೇ ಭ್ರಷ್ಟಾಚಾರ.
ಈಗ ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ಯಾಕೆ ನನಗೆ ನಿರ್ಮಿತಿ ಕೇಂದ್ರವ್ರಿಗೆ ಅಷ್ಟೇ ಸಂಬಂಧ. ನಿರ್ಮಿತಿ ಕೇಂದ್ರಕ್ಕೂ ನನಗೆ ದುಡ್ಡು ಕೊಟ್ಟಿಲ್ಲ, ಮತ್ತೆ ನಾನು ಪೂರ್ತಿ ಮುಗಿಸ್ತೀನಿ ಅಂತ ಹೇಳಿದೆ. ಅವ್ರು ಒಂದು ಕಾಲು ಕೋಟಿ ಕೊಟ್ಟು ನೆಕ್ಸ್ಟ್ ನಾನು ಮಾಡ್ತೀನಿ ಸರ್ ಅಂತ ಹೇಳಿದೆ. ಅವ್ರು ಕೊಟ್ಟಿದ್ದು ಒಂದು ಕಾಲು ಕೋಟಿ. ನಮಗೂ ಅವ್ರಿಗೆ ಅಗ್ರಿಮೆಂಟ್ ಆಗಿದೆ, ಕೋರ್ಟಲ್ಲೂ ನಮಗೂ ಅವ್ರಿಗೂ ಮಾತುಕತೆ ಹೇಗಿದೆ, ನೀನು ಹದಿನೈದು ದಿವಸ ತೆಗಿಬೇಕು, ನಾಲ್ಕು ತಿಂಗಳು ಮುಗಿಸ್ಬೇಕು ಅಂತ. ಇದು ಸುನೀಲ್ ಕುಮಾರ್ ಅವ್ರು ಎಲ್ಲಿ ಬರ್ತಾರೆ ಹೇಳಿ? ಇವ್ರ ಉದ್ದೇಶ ನನಗಂತೂ ಗೊತ್ತಿಲ್ಲ, ನನ್ನಿಂದ ಬೇರೆ ಏನು ಹೇಳ್ಸಕ್ ಹೋಗ್ತಿದ್ರೆ ಗೊತ್ತಿಲ್ಲ. ಮೊನ್ನೆ ನನ್ನ ಎರಡು ದಿವಸ ಸ್ಟೇಷನ್ ಕಳಿಸ್ಕೊಂಡ್ರು. ನಾನು ಅದನ್ನು ಕೇಳಿ, ಸರ್ ಒಂದು ಸಿ ಸಿ ಕ್ಯಾಮ್ರಾ ಇಲ್ಲಲ್ಲ ಸರ್, ನನ್ನ ಇಷ್ಟೊಂದು ಎನ್ಕ್ವೈರಿ ಮಾಡ್ತಾ ಇದ್ರಲ್ಲ, ಎರಡು ದಿವಸ ಎನ್ಕ್ವೈರಿ ಮಾಡುವಂಥದ್ದು ಏನಿದೆ ಸರ್? ಅಂತ ತಪ್ಪು ನಾನೇನು ಮಾಡಿದೆ? ಅದನ್ನು ಕೇಳಿದೆ, ನಾನಂತ ತಪ್ಪು ಏನು ಮಾಡಿದ್ದೀನಿ? ನನ್ನ ಆರ್ಡರ್ ಕ್ಯಾನ್ಸಲ್ ಮಾಡಿ, ಇಲ್ಲ ತನಿಖೆ ಮಾಡಿ, ಇಲ್ಲ ವರ್ಕ್ ಮಾಡಕ್ ಬಿಡಿ, ಯಾವುದೂ ಮಾಡಲ್ಲ. ಫಸ್ಟ್ ಇವರು ಹೇಳ್ಕೊಂತ ಹೋಗ್ಬೇಕಷ್ಟೇ.
ಎಷ್ಟು ಟೈಮ್ ವರ್ಕ್ ಬಾಕಿ ಇತ್ತು ಈಗ? ಎಷ್ಟು ಪರ್ಸೆಂಟ್ ಆಯ್ತು ಆಗಿದೆ?
ಈಗ ನಾನು ಸಿಕ್ಸ್ಟಿ ಪರ್ಸೆಂಟ್ ವರ್ಕ್ ಮಾಡಿದೆ ಸರ್, ನಾನು ಮಾಡ್ತಾನೆ ಇದ್ದೀನಿ,
ಅದೀಗ ಹೊಸದಾಗಿ ಮಾಡ್ತಾ ಇದ್ದಾರೆ.
ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ರಿಪೀಟ್ ಮಾಡೋಕೆ ಇವ್ರೇನು ಒಂದು ರೂಪಾಯಿ ಯಾರೂ ಕೊಡಲ್ಲ ಸರ್. ನಾವು ಅಲ್ಲಿ ಇಲ್ಲಿ ಬೇರೆ ಬೇರೆ ವರ್ಕ್ ಓದಿದ್ದು ಎಲ್ಲ ಸಾಲ ಸೋಲು ಮಾಡಿ ಏನೇನೋ ಮಾಡಿ ಈ ವರ್ಕ್ ಹಾಕೊಳ್ಬೇಕಷ್ಟೇ. ನಮ್ಗೆ ಬರೀ ಬ್ರಾನ್ಸ್ ಅಷ್ಟೇ ಅಲ್ಲ, ಒಂದು ಟನ್ ನಾವು ಹುಯ್ಬೇಕು ಅಂದರೆ ಹದಿನೆಂಟು ಲಕ್ಷ ಬೇಕು ಸರ್ ನಮಗೆ. ಒಂದು ಟನ್ ಮೆಟೀರಿಯಲ್ಲು ಲೇಬರ್ ಎಲ್ಲ ಸೇರಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಬೇಕು ಒಂದು ಟನ್ನು ಹುಯ್ಯೋಕೆ. ಇವತ್ತು ನಾನು ಒಂಬತ್ತು ಟನ್ ಹೊಯ್ದಿದ್ದೀನಿ ಅಂದ್ರೆ ನಾನು ಎಷ್ಟು ಸಾಲ ಮಾಡಿರ್ಬೇಕು ಹೇಳಿ? ಅಷ್ಟು ಸಾಲ ಮಾಡಿ ಹೊಯ್ದಿದ್ದೀನಿ. ಇವತ್ತು ಎಷ್ಟು ಈಸಿಯಾಗಿ ಬಂದು ತಗೊಂಡೋದ್ರಲ್ಲ, ನಮ್ಗೆ ಹೊಟ್ಟವ್ರಿ ಅಲ್ವಾ? ಒಂದೇನಿಲ್ಲ, ವಿತೌಟ್ ನಮ್ಗೇನು ಒಂದು ಇನ್ಫಾರ್ಮೇಶನ್ ಇಲ್ಲ, ಜಸ್ಟ್ ನೋಡಿ ಮರ್ಜರ್ ಮಾಡ್ಕೊಂಡು ಹೋಗ್ತೀನಿ ಅಂತಿದ್ದಾರೆ. ಏನು ಹೇಳ್ತೀರಿ, ಇದು ಅನ್ಯಾಯನ? ನಾವು ಯಾರ ಹತ್ರ ಹೇಳ್ಕೊಳ್ಬೇಕು? ನಮಗೆ ಲೋಕಲ್ಸ್, ನಾನು ಕಂಪ್ಲೇಂಟ್ ಕೊಡೋಣ ಅಂದ್ರೆ ಅವರೇ ಬಂದು ಇಲ್ಲಿ ಬಂದು ಸಪೋರ್ಟ್ ಮಾಡಿ ತಗೊಂಡು ಹೋಗಿದ್ದಾರೆ.
ಏನು ಕಂಪ್ಲೇಂಟ್ ಆಗಿತ್ತು ಸರ್ ಕೃಷ್ಣ ಶೆಟ್ಟಿ?
ಕೃಷ್ಣ ಶೆಟ್ಟಿ ಅವರು ನಾನು ಕಳಪೆ ಮಾಡಿದ್ದೀನಿ, ನಾನು ಜಿ ಎಸ್ ಟಿ ಕಟ್, ನನಗೆ ದುಡ್ಡು ಕೊಟ್ಟರೆ ಜಿ ಎಸ್ ಟಿ ಕಟ್ಬೋದಲ್ವ?
ನಾನು ದುಡ್ಡು ಈಗ ಒಂದು ಕಾಲು ಕೋಟಿ ಕೊಟ್ಕೊಂಡು ನನ್ನ ಹತ್ರ ಇಪ್ಪತ್ತೈದು ಲಕ್ಷ ಜಿ ಎಸ್ ಟಿ ಕಟ್ಟು, ಎಲ್ಲಿದ್ದು ಕಟ್ಟಬೇಕು ನಾನು? ಜಿ ಎಸ್ ಟಿ ಆಫೀಸರು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ, ಅದು ಸರಿ ನಾನು ಒಪ್ಕೊಳ್ತೀನಿ, ನಾನು ಅವ್ರ ಹತ್ರ ಟೈಮ್ ತೊಗೊಳ್ತೀನಿ. ಈ ಕೃಷ್ಣ ಶೆಟ್ಟಿ ನಂದೆಲ್ಲ ಅಕೌಂಟ್ಗಳನ್ನು ತೆಗೆಯೋದು, ಏನು ಎಲ್ಲೆಲ್ಲ ಆಗತ್ತೆ ಅಲ್ಲೆಲ್ಲ ಕಡೆ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾಗಮೋಹನ್ ದಾಸಿಗೆ ಕೊಟ್ಟಿದ್ದಾರೆ, ಸಿ ಐ ಡಿ ಅವ್ರಿಗೆ ಕೊಟ್ಟಿದ್ದಾರೆ, ಎಲ್ಲ ಕಡೆ Krishna Naik Krishna Naik. ನಾನು ಏನು ಇವ್ರಿಗೆ ಪರ್ಸನಲ್ ಅನ್ಯಾಯ ಮಾಡಿದ್ದೀನಿ?
ಅಲ್ಲ, ಬ್ಯಾಂಕ್ ಅಕೌಂಟಿಗೆ ನೀವು ಕನ್ಸೆಂಟ್ ಎಲ್ಲ ಕೊಟ್ಟಿದ್ದೀರಾ?
ನಾನು ಏನು ಕೊಟ್ಟಿಲ್ಲ. ಅದು ನೋಡಿದ್ರೆ ನಾನು ಮೊನ್ನೆ ಸ್ಟೇಷನಲ್ಲಿ ನೋಡ್ತಾ ಇದ್ದೀನಿ, ನನ್ನ ಬ್ಯಾಕ್ ಸ್ಟೇ ಪೂರ್ತಿ ಸ್ಟೇಟ್ಮೆಂಟ್ ಇದೆ ಅವ್ರ ಹತ್ರ ಸ್ಟೇಷನಲ್ಲಿ.
ನೀವು
ನಾನು ಯಾರ್ಯಾರು ದುಡ್ಡು ಕೊಟ್ಟಿದ್ದೀನಿ ಅದನ್ನೆಲ್ಲ ಕೇಳ್ತಾ ಇದ್ದೀನಿ, ನೀನು ಯಾರ್ಯಾರು ದುಡ್ಡು ಕೊಟ್ಟಿದ್ದೆ, ನಿನ್ನ ಅಕೌಂಟ್ಗೆ ಇಷ್ಟು ಬಂತು, ಇದು ಬಂತು. ಮತ್ತು ನನ್ನ ಮೇಲೆ ಲೋಕಸಭೆ ಇದರಲ್ಲಿ ನಾನು ಎಂಬತ್ತು ಲಕ್ಷ ಕಾರ್ಕಳ ಬಂದು ನಾನು ಚುನಾವಣಾ ಇದಕ್ಕೆ ರ್ಯಾಲಿಗೆ ದುಡ್ಡು ಮಾಡಿ ಹಂಚಿದ್ದೀನಿ. ಯಾರು ಕೃಷ್ಣ ಶೆಟ್ಟಿ ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಂತ, ಎಂಬತ್ತು ಲಕ್ಷ ನಾನು ಸೊ ಬಿ ಜೆ ಪಿ ಪಕ್ಷಕ್ಕೆ ನಾನು ಡೊನೇಟ್ ಮಾಡಿದ್ದೀನಿ ಅಂತ. ನನಗೆ ತಿನ್ನಕ್ಕೆ ಗತಿ ಇಲ್ಲ, ನಾನು ಡೊನೇಟ್ ಮಾಡೋಷ್ಟು ಎಂಬತ್ತು ಲಕ್ಷ ಇದೆ ನನ್ನ ಹತ್ರ, ನನಗೆ ದುಡ್ಡು ಬಂದಿಲ್ಲ ಅಂತ ಒದ್ದಾಡ್ತಿದ್ದೀನಿ, ನಾನು ಎಂಬತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ ಕೃಷ್ಣ ಶೆಟ್ಟಿ ಹೇಳೋದು ಚುನಾವಣಾ ಆಯೋಗಕ್ಕೆ ಲೆಟರ್ ಮುಖಾಂತರ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮಾಡಕ್ಕೆ ಮೆಂಟಲಿ ಕೊಡ್ತಾ ಇಲ್ಲ, ಬೇರೆ ಆರ್ಡರ್ಗಳು ಬರ್ತಾ ಇಲ್ಲ. ಒಂಥರ ನನ್ನನ್ನು ಇವತ್ತು ಬೇರೆ ಥರ ಕ್ರಿಮಿ, ಯಾರೋ ಒಬ್ರು Krishna Naik ಕ್ರಿಮಿನಲ್ ಅಂತಾರಂತೆ. ನನಗೆ ನನಗೆ ಅಷ್ಟು ಅಪವಾದ ಹೊಸ್ಕೊಂಡಿದ್ದೀನಿ. ಒಂದು ನಿಜ ಹೇಳ್ತೀನಿ, ಕಲಾವಿದನ ನಮ್ಮ ಕರ್ನಾಟಕ ಒಂದು ಒಂದು ಚುರುಕಿ ಮಾತು ಕೊಡ್ತಾ ಇಲ್ಲ, ಅಷ್ಟು ಮಟ್ಟಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ನಾವು ನಾವು ಬದುಕಬೇಕೇ ಬೇಡ ಅಷ್ಟೇ ಸರ್.
ಏನು ಏನು ಮನವಿ ಮಾಡ್ತೀರಾ ಸರ್? ಏನು
ನಾನು ದಯವಿಟ್ಟು ಹೇಳ್ತೀನಿ, ಯಾವುದೇ ಕಲಾವಿದನಾಗಲಿ ಸರ್, ಅವನು ಅವನ ಮನೆಗಂತೂ ಏನೂ ಮಾಡಲ್ಲ, ಅವನ ಮನೆಗಂತೂ ಮಾಡಲ್ಲ. ಇವತ್ತು ನನಗೆ ಹರಾಸ್ಮೆಂಟ್ ಮಾಡೋದು ಅಂದರೆ ಅವನು ರೋಡಲ್ಲಿ ನಿಂತ್ಕೊ ಬೈತಾನೆ, ಯಾರು ಉದಯ ಮನೇಲಿ ಸಿಟ್ಟಿ ಸರ್, ಕೆಟ್ಟದಾಗ ಬೈತಾನೆ ನನಗೆ ಅವನು. ನಾವು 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 ಏನು ಮಾಡ್ಬೇಕು ಹೇಳಿ ಸರ್? ನಾವು ನಾವು ಸುಸೈಡ್ ಮಾಡ್ಕೋಬೇಕಾ? ನಾವು ಈಗ ಸರ್ಕಾರದ ಕೆಲಸ ಮಾಡೋಕೆ ಸುಸೈಡ್ ಮಾಡ್ಕೋಬೇಕಾ? ನಾನು ಕೆಲಸ ಮಾಡಿದ್ರೆ ತಪ್ಪ. ನಾವು ಕರ್ನಾಟಕದ ಒಂದು ದೊಡ್ಡ, ನಾನೇನೋ ದೊಡ್ಡ ಸಾಧನೆ ಮಾಡ್ತೇನೆ ಅಂತ ಹೋದೆ, ಎಷ್ಟು ಮೂವತ್ತೈದು ಅಡಿ ವರ್ಕನ್ನು. ಇವತ್ತು ನನಗೆ ಕೊಡಿರೋ ಪಟ್ಟ ಯಾವ ಥರ ಇದೆ ಅಂದರೆ, ನನ್ನ ನಾನು ಆರ್ಟಿಸ್ಟ್ ಅಲ್ಲ ಅಂತ, ನನ್ನ ನಿಜ ನಾನು ಇಡೀ ವರ್ಲ್ಡ್ಗೆ, ನಾನು ಸ್ವಿಟ್ಜರ್ಲ್ಯಾಂಡಿಗೆ ವರ್ಕ್ ಕಳಿಸ್ತೀನಿ, ನಾನು ಇಡೀ ವರ್ಲ್ಡ್ಗೆ ನಾನು ವರ್ಕ್ ಕಳಿಸ್ತೀನಿ, ಪ್ರತಿಯೊಂದು ಕಡೆಗೆ ನಾನು ಕೃಷ್ಣನಾಯಕದ ಇಡೀ ವರ್ಲ್ಡಲ್ಲಿ ಎಲ್ಲಿ ಬೇಕಾದರೂ ಕೇಳಿ, ಒಂದು ಮರ್ಯಾದೆ ಇದೆ Krishna Naik ವರ್ಕ್ ಚೆನ್ನಾಗಿದೆ ಅಂತಾರೆ. ಹೋಗ್ಲಿ, ಈ ಸ್ವಾಮಿ ಸ್ವಾಮೀಜಿ ವರ್ಕ್ ನೀವು ನೋಡಿ. ದಯಮಾಡಿ ಹೇಳ್ತೀನಿ, ಇವ್ ನಾವು ರಾಜಕೀಯವಾಗಿ ಯಾವುದೋ ಒಂದು ಇದಿಲ್ಲ, ಇವ್ರು ಇಷ್ಟು ಪರ್ಸ್ನಲ್ ತಗೊಂಡು ನಮ್ಮನ್ನು ತುಳಿಯಕ್ಕೆ ನೋಡ್ತಾ ಇದ್ದಾರೆ. ನಾವು ಬದುಕಬೇಕಾ ಬೇಡ? ನಾವು ಕರ್ನಾಟಕ ಕಲಾವಿದ್ರನ್ನು ಕೇಳ್ತೀನಿ, ಈಗ ನನಗಾಗ್ತಿರೋ ನೋವು ನಾಳೆ ನಿಮಗೂ ಆಗ್ಬೋದು. ಯಾರು ರಿಸ್ಕ್ ತಗೊಳ್ತಾ ಇಲ್ಲ, ಮೂವತ್ತೈದು ಅಡಿ ಹತ್ತಡಿ ಇದ್ರಲ್ಲಿ ವರ್ಕ್ ಮಾಡೋಕ್ಕೆ ರಿಸ್ಕ್ ತಗೊಂಡ್ರೆ ಹಿಂಗೆ ಆಗುತ್ತೆ. ನಾನು ರಿಸ್ಕ್ ತಗೊಂಡೆ, ಇವತ್ತು ನನಗೆ ಇವತ್ತು ಇದೇ ಪಾಠ ಆಗಿದೆ ಅಷ್ಟು. ನಾನು ಅನುಭವಿಸ್ತಿರೋ ನೋವು ನನಗೆ ಗೊತ್ತಿದೆ ಅಷ್ಟು.
ಇನ್ನೆಂತ ಹೇಳ್ಬೇಕು ಸರ್? ನಮ್ಗೆ ಹೊಟ್ಟೆಲಿ ಚುರ್ಕ್ ಅನ್ಸುತ್ತೆ. ನಾವೊಂದು ಪರಶುರಾಮನ ಒಂದು ಆರಾಧ್ಯ ದೈವ ಅಂತ ಅಂದ್ಕೊಂಡಿದ್ದೀವಿ, ನಾವು ದೇವರನ್ನ ನಂಬಿ ವರ್ಕ್ ಮಾಡಿದೀವಿ. ಇವತ್ತು ಆ ದೇವರನ್ನ ಹಂಗೆ ಎತ್ತಾಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ನೋವಾಗಲ್ವ ಸರ್? ನಾವು ಒಂದು ಒಂದೊಂದು ಕಲಾಕೃತಿಗಳು ನಮ್ಮ ಮಗು ಥರ ನೋಡ್ಕೊಂತೀವಿ. ಅಂಥ ಕಲಾಕೃತಿಗಳನ್ನ ಇವತ್ತು ಇಷ್ಟು ಬಲವಂತವಾಗಿ ಕಿತ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ ಸರ್, ನಾವು ನಾವು ಕರ್ನಾಟಕದಲ್ಲಿ ಇನ್ನೂ ನಾನು ಈ ಕರ್ನಾಟಕದಲ್ಲಿ ಯಾವುದೋ ಗೌರ್ಮೆಂಟ್ ಕೆಲಸ ಮಾಡಲೇಬಾರ್ದು ಅನ್ನೋ ಮಟ್ಟಿಗೆ ಪಾಠ ಕಲಿಸ್ಬಿಟ್ರು. ಈ ರಾಜಕೀಯನೂ ನನಗೆ ಬೇಡ, ನಾವು ರಾಜಕೀಯದವರಲ್ಲ. ನಾನು ಕಳ್ಸಲ್ನು ಹೇಳಿದ್ದೀನಿ, ನಾನು ರಾಜಕೀಯದವನಲ್ಲ, ದಯವಿಟ್ಟು ನನ್ನ ಹೆಸರು ಹಾಳು ಮಾಡಬೇಡಿ ಅಂತಲೂ ಹೇಳಿದ್ದೀನಿ. ಆದರೂ ಕೇಳ್ತಾ ಇಲ್ಲ ಸರ್. ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಓಪನ್ ಮಾಡ್ರೆ ನೀವು ಓಪನ್ ಮಾಡೋಕೆ ಹೋಗಲ್ಲ ಸರ್, ನಿನಗೆ ಎಷ್ಟು ಕೇಳ್ದ ಬೈತಾರೆ ಸರ್.
ಅಲ್ಲ, ಗೌರ್ಮೆಂಟ್ ಪ್ರಾಜೆಕ್ಟ್ ಇದು ಫಸ್ಟ್ ಟೈಮ್ ಮಾಡಿದ್ದು.
ನಾನು ಮಾಡಿದ್ದೀನಿ, ಯೂನಿವರ್ಸಿಟಿಲೆಲ್ಲ ಮಾಡಿದ್ದೀನಿ, ನಂಗೆ ಇಷ್ಟು ಮಟ್ಟಿಗೆ ಆಗಿಲ್ಲ. ಅಂಬೇಡ್ಕರ್ ಸ್ಟ್ಯಾಚು ಎಲ್ಲ ಮಾಡಿದ್ದೀನಿ. ನಾನು ಈಗ ನಾನು ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ನಾನು ಶಿಲ್ಪಕಲಾ ಅಕಾಡೆಮಿ ಸದಸ್ಯ ಆಗಿದ್ದೀನಿ, ನಾನು ಕೆಲಸ ಮಾಡಿದ್ದೀನಿ, ನನ್ನ ಲಾಲ್ಬಾಗಲ್ಲಿ ವರ್ಕ್ ಇದೆ. ಈಗ ಮತ್ತೀಗ ಫಲಪುಷ್ಪ ಪ್ರದರ್ಶನ ನನ್ನ ಬುದ್ಧ ತಗೊಂಡು ಹೋಗ್ತಾ ಇದ್ದಾರೆ. ನಾನು ಎಲ್ಲ ಕಡೆ ವರ್ಕ್ ಇದೆ, ಧಾರವಾಡದಿಂದ ಎಲ್ಲ ಕಡೆ ನನ್ನ ವರ್ಕ್ ಇದೆ. ಅದು ಇವತ್ತು ಮಾಡ್ತಾರೋ ಹರಾಸ್ಮೆಂಟ್ ನೋಡಿದ್ರೆ ನಾವು ಸುಸೈಡ್ ಮಾಡ್ಕೊಳ್ಬೇಕು ಸರ್. ಕಾನೂನು ಎಲ್ರಿಗೂ ಒಂದೇ ಥರ ಇರ್ಬೇಕಲ್ವ? ಇಲ್ಲಿ ಯಾವ ಥರ ಬಡ ಆರ್ಟಿಸ್ಟ್ಗಳು ಅಂದ್ರೆ ಹೆಂಗ್ ಬೇಕಾದ್ರೆ ನಡ್ಕೊಳ್ಬೋದಾ? ಬೆಳಿಗ್ಗೆ ಬರ್ತಾರೆ, ನಾಲ್ಕು ಗಂಟೆಗೆ ಬರ್ತಾರೆ, ಎಷ್ಟು ಏಯ್ ತೆಗೆ ಡೋರ್ ಅಂತ ಡೋರ್ ತಕೊಂಡು ಅಷ್ಟು ಇದು ಮಾಡ್ಕೊಂಡು ಒಂದು ವಿಡಿಯೋ ಮಾಡಕ್ ಬಿಡ. ನಾನು ಲೈವ್ ಮಾಡಕ್ಕಂತ ಹೋದ್ರೆ ನನ್ನ ಮೊಬೈಲ್ ಕಿತ್ಕೊಳ್ತಾರೆ. ಉದಯ ಮನ್ ಸಿಟಿ ಅವ್ರು ಬರ್ತಾನೆ, ಇಲ್ಲಿ ಬಂದು ನನ್ಗೆ ಅಲ್ಲಿ ರೋಡಲ್ಲಿ ಬೈದು ಹೋಗ್ತಾರೆ. ಈ ಉದಯ ಮನ್ ಸಿಟಿ ಏನು ಕೆಲಸ ಇದೆ ನನ್ನ ಸ್ಟುಡಿಯೋಗೆ? ಈ ಪರ್ಸ್ನಲ್ ಇವ್ರಿಗೆ ಏನು ಬೇಕು? ಇವರಿಗೆ ಇವ್ರಿಗೇನು ಪರಶುರಾಮನ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇದೆ, ಪರಶುರಾಮನ ಬಗ್ಗೆ ಅಷ್ಟೊಂದು ಪ್ರೀತಿ ಕಾಳಜಿ ಇದ್ದಿದ್ರೆ ಆ ಪರಶುರಾಮನ ಆ ಥರ ಎಳ್ಕೊಂಡು ಹೋಗ್ಲಿಕ್ಕೆ ಹೇಗೆ ಬೇಕಿತ್ತು ಇವರಿಗೆ? ನೋಡಿ ಆ ಮುಖ ನೋಡಿ ಹೆಂಗೆ ಎತ್ತಿ ಎತ್ತಾಕೊಂಡು ಹೋಗ್ತಾ ಇದಾರೆ ಅಂತ. ಎಷ್ಟು ಸಲ ಕಂಚಿದು ಅಂತ ಹೇಳಕ್ಕೆ ಮುಟ್ಟು ನೋಡಿದ್ರೆ ಗೊತ್ತಾಗಲ್ವಾ ಸರ್? ಇದು ಲ್ಯಾಬಿಗೆ ತಗೊಂಡೋಗಿ ಟೆಸ್ಟ್ ಮಾಡ್ಬೇಕಾ? ಇದು ಫೈಬರ್ ಕಂಚಿನ ಲ್ಯಾಬ್ ಮಾಡಿ ಲ್ಯಾಬಿಗೆ ಟೆಸ್ಟಿಗೆ ತಗೊಂಡು ಹೋಗ್ತಾ ಇದಾರಂತೆ. ಇದು ಯಾರೋ ಒಬ್ಬರು ಥರ್ಡ್ ಪರ್ಸನ್ ಪಾರ್ಟಿ ಕಂಪ್ಲೇಂಟ್ ಕೊಟ್ಟ ಅಂತ ಸರ್. ಎಷ್ಟು ಮಟ್ಟಿಗೆ ನ್ಯಾಯ ಸಾಕು ಅನ್ಸ್ಬಿಟ್ಟಿದೆ. ನಾನೀಗ ನನ್ನ ಕಲಾವಿದನ ಹುಟ್ಟಿದಕ್ಕೆ ಈ ಕಲಾ ಇನ್ನು ಮುಂದೆ ನನ್ನ ಕಲಾಕೃತಿಗಳನ್ನೇ ಮಾಡಬಾರ್ದು ಅನ್ನೋ ಮಟ್ಟಿಗೆ ನನಗೆ ಇವತ್ತಂತೂ ಸಾಕಷ್ಟು ಅನ್ಸ್ಬಿಟ್ಟಿದೆ. ಪಾಠ ಕಲ್ತ್ಬಿಟ್ಟಿದ್ದೀನಿ ಸರ್. ನಿಯತ್ತಿಗೂ ಬೆಲೆ ಇಲ್ಲ, ಪ್ರಾಮಾಣಿಕತೆ ಕೆಲಸ ಮಾಡೋದಂಗೂ ಬೆಲೆ ಇಲ್ಲ. ಯಾರಾದರೂ ಒಬ್ರು, ನಾನು ಇಂಡಿಯಾ ಇಂಡಿಯಾದಲ್ಲಿ ಹೇಳ್ತೀನಿ, ಎರಡು ಕೋಟಿಗೆ ಮೂವತ್ತೈದು ಅಡಿ ಇದನ್ನ ಸ್ಟ್ಯಾಚ್ಯೂ ಮಾಡಿ ನಿಲ್ಲಿಸ್ಲಿ, ಸಾಧ್ಯನಾ ಅಂತಾದ್ರೂ ಹೇಳಿ, ಇವರೇ ಮಾಡಿ ನಿಲ್ಲಿಸ್ಲಿ. ನನ್ನ ನನ್ನ ದಯವಿಟ್ಟು ನನ್ನ ಆರ್ಡರ್ ವರ್ಕ್ ಆರ್ಡರ್ ಕ್ಯಾನ್ಸಲ್ ಮಾಡಿ. ನನಗೆ ಪೊಲೀಸ್ ಸ್ಟೇಷನ್ ಕೋರ್ಟು ನನಗೆ ಬೇಕಾಗೂ ಇಲ್ಲ, ಇವ್ರ ರಾಜಕೀಯನೇ ಬೇಡ ನನಗೆ. ದಯಮಾಡಿ ನಿಮ್ಮ ಮೀಡಿಯಾ ಮುಖಾಂತರ ನಮ್ಮ ಕೇಳ್ಕೊಳ್ಳುವ ಕೇಳ್ಕೊಳ್ತೀವಿ, ದಯಮಾಡಿ ನಂಗೆ ಇದನ್ನು ನ್ಯಾಯ ಕೊಡಿಸಿ ಅಷ್ಟೇ. ನನಗೆ ನನ್ನ ನನ್ನ ವಸ್ತುನಾದ್ರೂ ಕೊಡಿಸಿ. ಇವತ್ತೇನು ಎಂಟರಿಂದ ಒಂಬತ್ತು ಟನ್ ಎತ್ಕೊಂಡಿದ್ರಲ್ಲ ಅದನ್ನಾದ್ರೂ ಕೊಡಿಸಿ. ನಾನೊಂದು ಎಂಟರಿಂದ ಒಂಬತ್ತು ತಿಂಗಳಿಂದ ನಾನು ಮಾಡ್ಕೊಂತಿರೋ ವರ್ಕ್ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಸಾಲ ಮಾಡಿ ಮೆಟೀರಿಯಲ್ ತಂದು ಹಾಕಿದ್ದೀನಿ.
ಒಂದೊಂದು ಟನ್ ಒಯ್ಬೇಕು ಅಂದ್ರೆ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಬೇಕು. ನಾವು ಎಲ್ಲಿಂದ ದುಡ್ಡು ತರಬೇಕು ಹೇಳಿ?